ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ತಿಂಡಿಗೆ manglore ಬನ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ನಾನಿಲ್ಲಿ ಒಂದು ಪಚ್ಚಬಾಳೆಹಣ್ಣಿತ್ತು, ಅದನ್ನು ತೊಗೊಂಡು ಅದಕ್ಕೆ ಕರ್ಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ 1 ಕಪ್ಪು, ಮತ್ತು ಒಂದು 2 ಟೇಬಲ್ ಸ್ಪೂನು ಶುಗರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ half table spoon baking soda, ನಂತರ ಜೀರಿಗೆ 1 ಸ್ಪೂನು, ನಂತರ 1 ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಒಂದು 2 ಕಪ್ಸ್ ತೊಗೊಂಡಿದ್ದೀನಿ. ನಾನು ಮೊಸರು ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು 2 ಕಪ್ಸ್ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಗೋಧಿ ಹಿಟ್ಟು ಹಾಕ್ಕೋಬೋದು, ಇಲ್ಲ ಅಂತಂದರೆ ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು ಇದಕ್ಕೆ. ನಾನು ಇವತ್ತು ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊತಾ ಇದ್ದೆ. ಇದಕ್ಕೇನು ಎಕ್ಸ್ಟ್ರಾ ಏನು ನೀರು ಹಾಕೋ ಹಾಗಿಲ್ಲ. ಮೊಸರು ಮತ್ತು ನಾವು ಬಾಳೆಹಣ್ಣು ಕಲಸಿಟ್ಟಿರ್ತೀವಲ್ವ, ಅದೇ ಸಾಕಾಗುತ್ತೆ. ಇನ್ನೂ ಬೇಕು ಅಂತಂದರೆ, ಇದು ಗಟ್ಟಿ ಆಯಿತು ಅಂತಂದರೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡು ನೈಟ್ ಪೂರ್ತಿ ಇಡಬೇಕು. ಅದು ಫರ್ಮೆಂಟ್ ಆಗಬೇಕಲ್ವ, ಹಾಗಾಗಿ ನೀವು ನೈಟ್ ಬೆಳಗ್ಗೆ ತಿಂಡಿಗೆ ಮಾಡ್ತೀನಿ ಅಂದರೆ ನೈಟು ಕಲಸಿಟ್ಕೋಬೇಕು. ನಾನು ಮಾರ್ನಿಂಗ್ ಎದ್ದು ಪಾತ್ರೆ ಎಲ್ಲ ತೊಳೆದಿರ್ತೀನಲ್ಲ, ಅದನ್ನೆಲ್ಲ ಆರ್ಗನೈಸ್ ಮಾಡಿಕೊಂಡು ನಾನು ತಿಂಡಿ ಮಾಡಿಬಿಡ್ತೀನಿ ಫಸ್ಟು. ಬನ್ಸ್ಗೆ ಕಲಸಿಟ್ಟಿದ್ನಲ್ಲ, ಅದಕ್ಕಾಗಿ ಕಾಯಿ ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾಯಿ ಚಟ್ನಿ ಮಾಡೋದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು 5 ಹಸಿರು ಮೆಣಸಿನ್ಕಾಯಿ ಮತ್ತು ಕಾಯಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ರುಬ್ಕೊತಾ ಇದ್ದೀನಿ. ಬನ್ಸಿಗೆ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ. ನೀವು ಬೇಕಾದ್ರೆ ಸಾಗು ಬೇಕಾದರೂ ಮಾಡ್ಕೋಬೋದು. ಅದು ತುಂಬ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಬಾಳೆಹಣ್ಣಲ್ಲಿ ಕಲಸಿದ್ರಿಂದ ಕಲರು ಸ್ವಲ್ಪ ಚೇಂಜ್ ಆಗಿತ್ತು. ಮತ್ತು ಮಾರ್ನಿಂಗ್ ಎದ್ದು ಕ್ಲೀನಾಗಿ ಅದನ್ನೇ ಕ್ಲೀನಾಗಿ ಕಲಿಸ್ಕೊಂಡು ಈ ಥರ ಸ್ವಲ್ಪ ಪೂರಿಗಿಂತ ದಪ್ಪ ಸೈಜಲ್ಲಿ ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೈಗೆಲ್ಲ ಎಣ್ಣೆ ಹಚ್ಕೊಂಡೆ ನಾನಿಲ್ಲಿ ಉಂಡೆ ಮಾಡಿಕೊಂಡೆ. ಸಾಫ್ಟಾಗಿತ್ತು ಹಿಟ್ಟು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸರಿ ಟ್ರೈ ಮಾಡಿ. ರಾತ್ರಿ ನಿಮಗೆ ಬೆಳಗ್ಗೆ ತಿಂಡಿಗೆ ಬೇಕು ಅಂತಂದರೆ ರಾತ್ರಿಯೇ ಕಲಸಿಡಿ, ಇಲ್ಲ ಸಂಜೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಏನಾದರೂ ಬೇಕು ಅಂದರೆ ಮಾರ್ನಿಂಗ್ ಟೈಮೇ ಕಲಸಿಟ್ರೆ ಅದು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಒಂದು 6 to 8 hours ನೆಂದರೆ ಚೆನ್ನಾಗಿರುತ್ತೆ ಇದು. ನಾನು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಂಡಿದ್ನಲ್ವ, ಸುಮ್ಮನೆ ಈ ಥರ ಲಟ್ಟಿಸ್ಕೋಬೇಕು ಜೆಂಟಲಾಗಿ, ಜಾಸ್ತಿ ಒತ್ತಿ ಹರಿಯೋಕ್ಕೆ ಹೋಗಬಾರ್ದು. ಪೂರಿಗಿಂತ ಸ್ವಲ್ಪ ದಪ್ಪನೇ ಹರ್ಕೋಬೇಕು, ಚೆನ್ನಾಗಿ ಬರುತ್ತೆ. ಡೀಪ್ ಫ್ರೈ ಮಾಡೋವಾಗ ಉಬ್ಬಿ ಬರುತ್ತೆ ನೋಡಿ. ಇಷ್ಟು ದಪ್ಪ ಹರ್ಕೊಂಡ್ರೆ ಸಾಕು. ಜೀರಿಗೆ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಮೇಲೆ ಕಾಣಿಸ್ತಾ ಇತ್ತು ಹಂಗೆ. ಚೆನ್ನಾಗಿರುತ್ತೆ ಟೇಸ್ಟು, ನೀವು ಒಂದ್ಸರಿ ಟ್ರೈ ಮಾಡಿ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನನ್ನ ತಂಗಿಯವ್ರ ಮನೆಗೆ ಹೋದಾಗ ಇದು ಮಾಡಿದರು, ನಾನು ಅಲ್ಲಿಂದ ಕೇಳ್ಕೊಂಬಂದು ರೆಸಿಪಿ ನಾನಿವತ್ತು ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸ್ವಲ್ಪನೇ ಮಾಡಿದೆ. ಏನಿಲ್ಲ ಅಂದರೂ ಒಂದು 10-15 ಆಯಿತು. ಬೆಳಗ್ಗೆ ತಿಂಡಿಗೆ ಸರಿ ಹೋಯಿತು. ನನ್ನ ಮಕ್ಳಿಗೂ ಇವಾಗ ಬಾಕ್ಸ್ ಇಲ್ವಲ್ಲ, ಅವರು ಬಾಕ್ಸ್ ತಗೊಂಡೋಗಲ್ಲ. ಮಧ್ಯಾಹ್ನನೇ 12, 12:30 ಅಷ್ಟೊತ್ತಿಗೆಲ್ಲ ಬಂದುಬಿಡ್ತಾರೆ. ಹಾಗಾಗಿ ಅವರು ಬರೀ ತಿಂಡಿ ತಿನ್ಕೊಂಡು ಹೋಗ್ತಾರೆ ಅಷ್ಟೇ. ನಂತರ ಅದೆಲ್ಲ ಹರ್ಕೊಂಡಾದ್ಮೇಲೆ ನಾನಿಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾನಿಲ್ಲಿ ಒಂದೊಂದೇ ಹಾಕ್ಕೊತಾ ಇದ್ದೀನಿ. 2-3 ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಅಂಟ್ಕೊಂಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದೊಂದನ್ನೇ ಹಾಕಿ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಬ್ರೌನಿಶ್ಶಾಗಿ ಬಂದಿತ್ತು ಕಲರು, ತುಂಬ ಚೆನ್ನಾಗಿ ಬಂದಿತ್ತು ಉಬ್ಬಿ. ನೀವು ಒಂದ್ಸರಿ ಟ್ರೈ ಮಾಡಿ. ನಾನಿದನ್ನು ಕೊಕೊನಟ್ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತಿನ ದಿನ ಏನಂತಂದರೆ ವಿಶ್ವ ಮಹಿಳಾ ದಿನಾಚರಣೆ ಇವತ್ತು. Happy women's day.
Day special. ಎಲ್ಲ ನನ್ನ ಗೆಳತಿಯರಿಗೂ, ಅಕ್ಕ ತಂಗಿಯರಿಗೂ ಮತ್ತು ನನ್ನ ತಾಯಂದಿರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಾನಿಲ್ಲಿ ತಾಯಂದಿರಿಗೆ ಅಂತ ಯಾಕೆ ಹೇಳಿದೆ ಅಂದರೆ, ನನಗೆ 3 ಜನ ತಾಯಿದಿರು ಅಂತಂದರೆ ನನ್ನ ಹೆತ್ತಿದ್ದೇ ನನ್ನ ತಾಯಿ ಆದ್ರೂ ನನ್ನ ಸಾಕಿ ಸಲಹಿ ಓದಿಸಿ ನನ್ನ ಒಂದು ದಡ ಸೇರೋಕ್ಕೆ ಕಾರಣ ಆಗಿರೋ ನಮ್ಮ ದೊಡ್ಡಮ್ಮಂದಿರು, ಅಂದರೆ ನಮ್ಮಮ್ಮನ ಅಕ್ಕಂದಿರು. ನಾನು ಈ ಸುಂದರವಾದ ಜೀವನ ಮಾಡ್ತಿರೋದಕ್ಕೆ ಅವರೇ ಕಾರಣ. ಅದಕ್ಕೆ ನಾನು ಅವರಿಗೆ ಸದಾ ಋಣಿಯಾಗಿರ್ತೀನಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ನನ್ನ ಫ್ಯಾಮಿಲಿ ಬಗ್ಗೆ ತಿಳಿಸ್ತೀನಿ ನಿಮಗೆ.
ಅಮ್ಮನಿಲ್ಲದೆ ಯಾರೂ ಈ ಜಗತ್ತಿನ ಬೆಳಕು ನೋಡಲು ಸಾಧ್ಯವಿಲ್ಲ. ಸಹೋದರಿಯ ಪ್ರೀತಿಯನ್ನು ಬಣ್ಣಿಸಲು ಪದವೇ ಇಲ್ಲ. ಸಂಗಾತಿ ಇಲ್ಲದೆ ಬದುಕೇ ಶೂನ್ಯ. ಅಮ್ಮ, ಸೋದರಿ, ಸಂಗಾತಿ, ಸ್ನೇಹಿತೆ, ಅಜ್ಜಿ, ಶಿಕ್ಷಕಿ, ಹೀಗೆ ಪ್ರತಿಯೊಬ್ಬರ ಬಾಳಿನಲ್ಲೂ ಹೆಣ್ಣು ಪ್ರತಿಯೊಂದು ಸ್ಥಾನವನ್ನು ತುಂಬ್ತಾ ಬರ್ತಾಳೆ. ಬದುಕಿಗೆ ಚೈತನ್ಯ ಬಲ ತರ್ತಾಳೆ. ಹೆಣ್ಣು ಇನ್ನೊಂದು ಜೀವಕ್ಕೆ ಉಸಿರು ನೀಡುವ ಶಕ್ತಿ ಇರುವುದು ಮಹಿಳೆಗೆ ಮಾತ್ರ ಎಂಬ ಮಹಿಳೆ ಎಂಬ ಹೆಮ್ಮೆಯಿಂದಲೇ ಬಾಳಿ. ಮಹಿಳಾ ದಿನಾಚರಣೆಯ ಶುಭಾಶಯಗಳು.